ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya deviprasad nellyadi. Navya deviprasad nellyadi YouTube ಚಾನಲಿಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನಿವತ್ತು ರೇಷನ್ ಕಾರ್ಡ್ನ ವಿಷಯವಾಗಿ ಮಾತಾಡಲಿಕ್ಕೆ ಬಂದಿದ್ದೇನೆ. ಬನ್ನಿ, ಹಾಗಾದರೆ ಅದು ಯಾವ ವಿಷಯ ಅಂತ ಹೇಳಿ ನೋಡ್ಕೊಂಡು ಬರೋಣ. ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಾಗೆ ಶೀಘ್ರದಲ್ಲೇ ಕೆಲವಾರು ಸೇವೆಗಳು ಆರಂಭಗೊಳ್ಳಿಕ್ಕಿದೆ. ಈ ಕೆಲವಾರು ಸೇವೆಗಳಿಗೆ ಯಾವ ರೀತಿಯ ದಾಖಲೆಗಳು ಬೇಕು ಅಂತ ಹೇಳಿ ನಾನು ಈ ವಿಡಿಯೋದ ಮೂಲಕ ತಿಳಿಸಿಕೊಡ್ತೇನೆ. ಬನ್ನಿ, ಹಾಗಿದ್ರೆ ಏನು ಮಾಡಬೇಕು, ಯಾವ ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಬೇಕು ಅಂತೇಳಿ ನೋಡ್ಕೊಂಡು ಬರೋಣ. ಈಗ ನೀವು BPL ಕಾರ್ಡ್ನವರಾಗಿದ್ದರೆ, ಯಾರಾದರೂ 6 ವರ್ಷಕ್ಕಿಂತ ಮೇಲ್ಪಟ್ಟವರು ಆ ಒಂದು ಕಾರ್ಡಿಗೆ ಸೇರ್ಪಡೆಯಾಗಬೇಕು ಅಂತ ಇದ್ದರೆ ಅವರಿಗೆ ಆಧಾರ್ ಕಾರ್ಡ್ ಮತ್ತು ಜಾತಿ ಆದಾಯ ಪ್ರಮಾಣ ಪತ್ರವನ್ನು ನಾವು ಸಿದ್ಧಪಡಿಸಿಕೊಳ್ಬೇಕು. 6 ವರ್ಷದ ಮೇಲ್ಪಟ್ಟವರಾಗಿದ್ದು, BPL ಕಾರ್ಡ್ನವರಾಗಿದ್ದು ಅವರು ಸೇರ್ಪಡೆಯಾಗಬೇಕು ಆ ಕಾರ್ಡಿಗೆ ಅಂತ ಇದ್ದರೆ ಜಾತಿ ಆದಾಯ ಪ್ರಮಾಣ ಪತ್ರ ಮತ್ತು ಆಧಾರ್ ಕಾರ್ಡನ್ನು ನಾವು ಸಿದ್ಧಪಡಿಸಿಕೊಳ್ಬೇಕು. ಹಾಗೆಯೇ 6 ವರ್ಷಕ್ಕಿಂತ ಕೆಳಗಿನವರಾಗಿದ್ದು ಅವರು BPL ಕಾರ್ಡಿಗೆ ಸೇರ್ಪಡೆಯಾಗಬೇಕು ಅಂತ ಇದ್ದರೆ ಅವರಿಗೆ ಆಧಾರ್ ಕಾರ್ಡ್ ಮತ್ತು ಜನನ ಪ್ರಮಾಣ ಪತ್ರವನ್ನು ನಾವು ಸಿದ್ಧಪಡಿಸಿಕೊಳ್ಬೇಕು. ಅವರಿಗೆ ಜಾತಿ ಆದಾಯ ಪ್ರಮಾಣ ಪತ್ರ ಅಲ್ಲ, ಜನನ ಪ್ರಮಾಣ ಪತ್ರ ಮತ್ತು ಆಧಾರ್ ಕಾರ್ಡ್ ಎಂಬ ಒಂದು ದಾಖಲೆಯೊಂದಿಗೆ ನಾವು ಇವತ್ತೇ ಅದನ್ನು ಸಿದ್ಧಪಡಿಸಿಕೊಳ್ಬೇಕು. ಇವತ್ತೇ ನಾವು ಯಾಕೆ ಸಿದ್ಧಪಡಿಸಿಕೊಳ್ಬೇಕು ಅಂತ ಹೇಳಿದರೆ, ಮುಂದೆ ನಮಗೆ ಆ ಸೇವೆಗಳು ಬಂದಾಗ ಒದ್ದಾಡೋ ಪರಿಸ್ಥಿತಿ ಬರುವುದಿಲ್ಲ. ಆದಷ್ಟು ಬೇಗ ನಮ್ಮೆಲ್ಲ ಸೇರ್ಪಡೆಗಳನ್ನು ಬೇಗ ಬೇಗ ಮಾಡಿಕೊಳ್ಬೋದು. ಸೊ ಹಾಗೆಯೇ ನೆಕ್ಸ್ಟ್ ನೀವು APL ಕಾರ್ಡ್ನವರಾಗಿದ್ದರೆ, APL ಕಾರ್ಡ್ನವರಾಗಿದ್ದು 6 ವರ್ಷದ ಮೇಲ್ಪಟ್ಟವರು ಆ ಕಾರ್ಡಿಗೆ ಸೇರ್ಪಡೆಯಾಗಬೇಕು ಅಂತ ಇದ್ದರೆ ಅವರಿಗೆ ಆಧಾರ್ ಕಾರ್ಡ್ ಮತ್ತು ಜನನ ಪ್ರಮಾಣ ಪತ್ರವನ್ನು ಸಿದ್ಧಪಡಿಸಿಕೊಳ್ಬೇಕು. ಆಧಾರ್ ಕಾರ್ಡ್ ಮತ್ತು ಜನನ ಪ್ರಮಾಣ ಪತ್ರವನ್ನು ನಾವು ಸಿದ್ಧಪಡಿಸಿಕೊಳ್ಬೇಕು. ಹಾಗೆಯೇ 6 ವರ್ಷದ ಕೆಳಗಿನವರಾಗಿದ್ದರೆ ಅವರಿಗೆ ಆಧಾರ್ ಕಾರ್ಡ್ ಮತ್ತು ಜನನ ಪ್ರಮಾಣ ಪತ್ರ ಇಬ್ಬರಿಗೆ ಕೂಡ ಒಂದೇ. ಯಾಕೆ ಅಂತ ಹೇಳಿದರೆ BPL ಆಗಿದ್ರೆ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಕೇಳ್ತಾರೆ, APL ಆಗಿದ್ರೆ ಜನನ ಪ್ರಮಾಣ ಪತ್ರ ಮತ್ತು ಆಧಾರ್ ಕಾರ್ಡ್ ಮಾತ್ರ ದಾಖಲೆ ಸಾಕಾಗ್ತದೆ. ಮುಂದೆ ಬರುವಂಥದ್ದು ವಿಳಾಸ ಬದಲಾವಣೆ. ವಿಳಾಸವನ್ನು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಹೋಗಬೇಕು ನಾವು ಸೇವಾ ಕೇಂದ್ರಕ್ಕೆ ಅಂತ ಇದ್ದರೆ, ನಾವು ಮೊದಲನೇದಾಗಿ ನಮ್ಮ ಆಧಾರ ಕಾರ್ಡಲ್ಲಿ ವಿಳಾಸವನ್ನು ಬದಲಾವಣೆ ಮಾಡಿಕೊಳ್ಬೇಕು. ಎಲ್ಲಿಗೆ ನಮಗೆ ಸರಿಯಾದ ಸೂಕ್ತ ವಿಳಾಸ ಆಗಬೇಕೋ ಅಲ್ಲಿಗೆ ನಾವು ಮೊದಲೇ ನಮ್ಮ ಆಧಾರ ಕಾರ್ಡಲ್ಲಿ ವಿಳಾಸವನ್ನು ಸರಿಯಾಗಿ ಬದಲಾವಣೆ ಮಾಡಿಕೊಳ್ಬೇಕು. ಹಾಗಿದ್ರೆ ಖಂಡಿತವಾಗಿಯೂ ನಮ್ಮ ಈ ಒಂದು ರೇಷನ್ ಕಾರ್ಡ್ನಲ್ಲಿ ವಿಳಾಸವನ್ನು ಬದಲಾವಣೆ ಮಾಡಿಕೊಳ್ಬೋದು.
ಹಾಗೆಯೇ ಮುಂದೆ ನ್ಯಾಯಬೆಲೆ ಅಂಗಡಿ ಬದಲಾವಣೆ. ನಮಗೆ ನಮ್ಮ ನ್ಯಾಯಬೆಲೆ ಅಂಗಡಿ ರೇಷನ್ ಕಾರ್ಡಲ್ಲಿ ಬದಲಾವಣೆಯಾಗಬೇಕು. ಇವತ್ತು ನಾವು ಯಾವ ದಾಖಲೆಯನ್ನು ಸಿದ್ಧಪಡಿಸಿಕೊಳ್ಬೇಕು ಅಂತ ಹೇಳಿದರೆ, ಅದು ಕೂಡ ಹಾಗೆಯೇ ಸೂಕ್ತ ವಿಳಾಸಕ್ಕೆ ಆಧಾರ್ ಕಾರ್ಡಿನಲ್ಲಿ ವಿಳಾಸವನ್ನು ಬದಲಾವಣೆ ಮಾಡಿಕೊಂಡಿರಬೇಕು. ಮೊದಲೇ ನಾವು ಸೂಕ್ತ ವಿಳಾಸಕ್ಕೆ ನಮ್ಮ ಆಧಾರ್ ಕಾರ್ಡ್ನಲ್ಲಿ ವಿಳಾಸ ಬದಲಾವಣೆ ಮಾಡಿಕೊಳ್ಬೇಕು. ವಿಳಾಸ ಅಂತ ಹೇಳಿದರೆ, ನ್ಯಾಯಬೆಲೆ ಅಂಗಡಿ ನಮಗೆ ಬದಲಾವಣೆ ಆಗಬೇಕು ಅಂತ ಇದ್ದರೆ ನಮ್ಮ ಆಧಾರ್ ಕಾರ್ಡಿನಲ್ಲಿಯೇ ವಿಳಾಸ ಬದಲಾವಣೆ ಮೊದಲು ಆಗಿರಬೇಕು. ಮುಂದೆ ಬರುವಂಥದ್ದು, ಈಗ ಯಾರಾದರೂ ಮರಣ ಹೊಂದಿರುವಂತಹ ಸದಸ್ಯರಿರ್ತಾರೆ. ಆ ಸದಸ್ಯರನ್ನು ಆ ಒಂದು ರೇಷನ್ ಕಾರ್ಡಿಂದ ಹೆಸರನ್ನು ತೆಗಿಬೇಕು ಅಂತ ಇದ್ದರೆ ಅಲ್ಲಿಗೆ ನಾವು ಸೇವಾ ಕೇಂದ್ರಕ್ಕೆ ಮರಣ ಸರ್ಟಿಫಿಕೇಟನ್ನು ತಗೊಂಡು ಹೋದರೆ ಸಾಕಾಗ್ತದೆ. ಅವರು ಅದರಿಂದ ಇದು ಆ ಸದಸ್ಯರನ್ನು ಅದರಿಂದ ತೆಗಿತಾರೆ. ರೇಷನ್ ಕಾರ್ಡಿಂದ ಆ ಸದಸ್ಯರ ಹೆಸರನ್ನು ತೆಗಿತಾರೆ ಅವರು. ಸೊ ನೆಕ್ಸ್ಟ್ ಬರುವಂಥದ್ದು ಹೆಸರು ಮತ್ತು ಫೋಟೋವನ್ನು ತಿದ್ದುಪಡಿ ಮಾಡಿಕೊಳ್ಳಿಕ್ಕೆ. ಇವನ್ನು ತಿದ್ದುಪಡಿ ಮಾಡಿಕೊಳ್ಬೇಕಾದ್ರೆ ಯಾವ ಸೂಕ್ತ ದಾಖಲೆ ಬೇಕು ಅಂತ ಹೇಳಿದರೆ, ಮೊದಲನೇದಾಗಿ eKYC update ಆಗಿರಬೇಕು. ಅಪ್ಡೇಟ್ ಆಧಾರ್ ಕಾರ್ಡ್ ಇದ್ದರೆ ಜಾತಿ ಆದಾಯ ಸರ್ಟಿಫಿಕೇಟನ್ನು ತಯಾರಿಸಿಕೊಳ್ಬೇಕು. ಹಾಗೆ ಜನನ ಮತ್ತು ಮರಣ ಸರ್ಟಿಫಿಕೇಟನ್ನು ತಯಾರಿಸಿಕೊಳ್ಬೇಕು. ಆಧಾರ್ ವಿಳಾಸ ಅಪ್ಡೇಟನ್ನು ಮಾಡಿಸಿಕೊಂಡಿರಬೇಕು. ಇವು ಮೂರು ದಾಖಲೆಗಳು ಇದ್ದರೆ ಹೆಸರು, ಫೋಟೋ ತಿದ್ದುಪಡಿ ಮಾಡಿಕೊಳ್ಳಿಕ್ಕೆ ತುಂಬಾ ಸುಲಭ ಆಗ್ತದೆ ಅಂತ ಹೇಳ್ಬೋದು. ಇವೆಲ್ಲವನ್ನು ನಾವು ಸಿದ್ಧಪಡಿಸಿಕೊಂಡು ಯಾವಾಗ ಸೇವಾ ಕೇಂದ್ರದಲ್ಲಿ ಇಂತಹ ಒಂದು ಸೇವೆಗಳು ಆರಂಭವಾಗಿದೆ ಅಂತ ನಾವು ಕೇಳ್ಪಡ್ತೇವೆ ನೋಡಿ, ಆಗ ನಮ್ಮ ಹತ್ತಿರದ ಗ್ರಾಮ ಒನ್ ಸೇವಾ ಕೇಂದ್ರಕ್ಕೆ ಹೋಗಿ ಇದೆಲ್ಲವನ್ನು ಕೂಡ ತಿದ್ದುಪಡಿ ಮಾಡ್ಕೊಂಡು ಬರ್ಬೋದು. ಹಾಗೆ ಈ ಒಂದು ರೇಷನ್ ಕಾರ್ಡಿಗೆ ಸೇರ್ಪಡೆ ಆಗುವಂತಹ ಕೆಲವಾರು ದಾಖಲೆಗಳನ್ನು ನಾನು ಹೇಳಿದ್ದೇನೆ. ಹಾಗೆ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.